ವರ್ತೂರ್ ಸಂತೋಷ್ ಅವರ ಅಭಿಮಾನಿಗಳಿಗೆ ಇದೊಂದು ದೊಡ್ಡ ಮಟ್ಟಿಗೆ ಆಘಾತ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹೌದು, ವರ್ತೂರ್ ಸಂತೋಷ್ ಅವರು ಈ ಹಿಂದಿನೂ ಕೂಡ ಅಭಿಮಾನಿಗಳಿಗೆ ಅವರು ಓಟ್ ಹಾಕಿ ಉಳಿಸಿಕೊಂಡಿದ್ದರು. ಆ ಸಮಯದಲ್ಲಿ ಸುದೀಪ್ ಅವ್ರ ಜೊತೆ ದೊಡ್ಡ ಹೈಡ್ರಾಮನ್ನು ಕೂಡ ಮಾಡಿದಂಥ ವರ್ತೂರ್ ಸಂತೋಷ್ ಅವರು ಇಂದು ಟಾಪ್ ಐದನೇ ಸ್ಥಾನದಿಂದ ಔಟ್ ಆಗಿ ಬರ್ತಾರೆ. ಹೌದು, ನಮ್ರತಾ ಅವರಿಗೆ ಒಂದು ಎನ್ವಲಪ್ಪನ್ನು ಕೂಡ ಕೊಟ್ಟು ಕಳಿಸ್ತಾರೆ ಸುದೀಪ್ ಅವರು. ಇದನ್ನು ಹೋಗಿ ಅನೌನ್ಸ್ ಮಾಡಿ ಕರೆದುಕೊಂಡು ಬನ್ನಿ ಅಂತಾರೆ. ಅದರಂತೆ ನಮ್ರತಾ ಒಂದು ಮಾತನ್ನು ಹೇಳ್ತಾಳೆ ನಾ ಎನ್ವಲಪ್ ಓಪನ್ ಮಾಡೋ ಸಮಯದಲ್ಲಿ. ಹೌದು, ಈ ಬಿಗ್ ಬಾಸ್ ಫಿನಾಲೆಯನ್ನು ಇವರೇ ಕಪ್ ಗೆಲ್ತಾರೆ ಅಂತ ನಾನು ಬಹುತೇಕ ಅಂದಾಜು ಮಾಡಿದ್ದೆ. ಆದರೆ ಇವರ ಹೆಸರಲ್ಲಿ ತಗೊಬೇಕಾಗಿರೋದು ಅನಿವಾರ್ಯ ಆಗಿದೆ. ಹಾಗೆ ನಿಜಕ್ಕೂ ಕೂಡ ಈ ಎಲಿಮಿನೇಷನ್ ತುಂಬಾ ಬೇಜಾರಾಗ್ತಿದೆ. ವರ್ತೂರ್ ಸಂತೋಷ್ ಅವರೇ, ನಿಮ್ಮನ್ನು ಎಲಿಮಿನೇಟ್ ಮಾಡಲಾಗಿದೆ ಅಂತೇಳಿ ಆ ಎನ್ವೆಲಪ್ ಕವರ್ನ ವರ್ತೂರ್ ಸಂತೋಷ್ ಅವ್ರಿಗೆ ಕೊಡ್ತಾಳೆ ನಮ್ರತಾ. ಅದನ್ನು ನೋಡಿದ ತಕ್ಷಣ ವರ್ತೂರ್ ಸಂತೋಷ್ ತುಂಬಾ ಭಾವುಕನಾಗಿ ಕಣ್ಣೀರು ಕೂಡ ಬರುತ್ತೆ. ಥು, ಈ ಲತೆ ಯಾಕಾದರೂ ಬಂದ್ಲ ಅಂತ ಹೇಳಿ ಮನಸ್ಸಲ್ಲಿ ಅಂದ್ಕೊಳ್ತಾರೆ ವರ್ತೂರ್. ಕೊನೆಗೆ ಸರಿ ನಡ್ರಿ ಅಂತ ಹೇಳಿ ನಮ್ರತಾ ಜೊತೆ ವರ್ತೂರ್ ಸಂತೋಷ್ ಅವರು ಎಲಿಮಿನೇಟ್ ಆಗಿ ಐದನೇ ಸ್ಥಾನದಿಂದ ತ ಹೊರಗೆ ಬರ್ತಿದ್ದಾರೆ ಅಂತಲೇ ಹೇಳ್ಬೋದು. ಅದು ಈಗ ಐದನೇ ಸ್ಥಾನದಿಂದ ವರ್ತೂರ್ ಸಂತೋಷ್ ಅವರು ಈಗ ಹೊರಗೆ ಬಂದಿದ್ದಾರೆ. ನಿಜಕ್ಕೂ ಇದೊಂದು ಶಾಕಿಂಗ್ ಆಗಿಂದು ದೊಡ್ಡ ಮಟ್ಟಿಗೆ ಟ್ವಿಸ್ಟ್ ಅಂತಲೂ ಕೂಡ ಹೇಳ್ಬೋದು. ವರ್ತೂರ್ ಸಂತೋಷ್ ಅವರು ಗೆಲ್ತಾರೆ, ಎರಡನೇ ಸ್ಥಾನಕ್ಕೆ ಬರ್ತಾರೆ ಅಂತ ಬಹುತೇಕ ಜನ ಅಂದಾಜು ಮಾಡಿದ್ರು. ಆದರೆ ಈಗ ಅದು ಕೂಡ ಸುಳ್ಳಾಯಿತು ಅಂತಲೇ ಹೇಳ್ಬೋದು. ಹಾಗಾದ್ರೆ ನೀವೇನಂತೀರ ವರ್ತೂರ್ ಸಂತೋಷ್ ಎಲಿಮಿನೇಷನ್ ಬಗ್ಗೆ?